ನಮಸ್ಕಾರ ಅಂಜಿ ನಾಗ ನಗ ನಮಸ್ಕಾರ ಬರ್ಚರಿ ಕಂಡು ನನಗೆ ಸಿನಿಮಾ ಒಪ್ಕೊಂಡಾಗ್ಲೇ ನನಗೆ ತುಂಬಾ ಇಷ್ಟ ಆಗಿತ್ತು ಯಾಕಂದ್ರೆ ಒಂದೇ ಕಥೆಯಲ್ಲಿ ಎರಡು ಕಥೆ ಇದೆ ಆಮೇಲೆ ಪ್ರಸಿದ್ಧ ಸರ್ ಡೈರೆಕ್ಟರ್ ಅವರು ಸಿನಿಮಾ ಅಂದ್ರೆ ತುಂಬಾ ಹುಚ್ಚು ಆಸೆ ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಸಿನ್ಮಾನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅವರು ಆಮೇಲೆ ಡಿಒಪಿ ಸರ್ ಕಿಟಿ ಕೌಶಿಕ್ ಸರ್ ಬಗ್ಗೆ ಹೇಳೋಕೆ ಇಲ್ಲ ನೈಟ್ ಶೂಟ್ ಆಗಿರ್ಬೆಬಹುದು ಡೇ ಶೂಟ್ ಆಗಿರ್ಬೋದು ಎಲ್ಲ ಆರ್ಟಿಸ್ಟ್ ಅವ್ರು ತುಂಬಾ ಚೆನ್ನಾಗೆ ಮುದ್ದು ಮುದ್ದಾಗಿ ತೋರಿಸ್ತಾರೆ ಆಮೇಲೆ ವೆರಿ ಹಾರ್ಡ್ ವರ್ಕರ್ ಅವರು ಕಿರಣ್ ರಾಜ್ ಬಗ್ಗೆ ನಿಮ್ಗೆ ಯಾರಿಗೂ ನಾನೇನು ಹೇಳೋಕೆ ಇಲ್ಲ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಎಷ್ಟು ಚೆನ್ನಾಗಿ ಫೈಟ್ ಮಾಡ್ತಾರೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಎಲ್ರುಗೂ ಅವರು ಕ್ರಶ್ ಆಗಿದ್ದಾರೆ ತುಂಬ ಖುಷಿಯಾಗುತ್ತೆ ಈ ತಂಡದಲ್ಲಿ ನಾನು ಒಂದು ಪಾತ್ ಸೇರಿಕೊಂಡು ಒಂದು ಪಾತ್ರ ಮಾಡಿದ್ದೀನಿ ಅಂತ ಎಲ್ಲರೂ ಇದೇ ಏಪ್ರಿಲ್ ಐದಕ್ಕೆ ಸಿನಿಮಾ ನೋಡಿ ನಮಗೆ ಎಲ್ರಿಗೂ ಆಶೀರ್ವಾದ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ದೀನಿ ಆ್ಯಂಡ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಇನ್ ದ ಟೀಮ್